1 ಕೋಟಿ ರೂಪಾಯಿ ವೆಚ್ಚದ ಮಂಡ್ಯ ತಾಲೂಕು ಚೀರನಹಳ್ಳಿ ರಸ್ತೆಯಿಂದ ತಗ್ಗಹಳ್ಳಿಪುರ ಗ್ರಾಮಕ್ಕೆ ಹೋಗುವ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಹಾಗೂ ಚೆಸ್ಕಾಂ ಅಧ್ಯಕ್ಷ ಎ.ಬಿ. ರಮೇಶ ಬಂಡಿಸಿದ್ದೇಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಈಗಾಗಲೇ 5 ಕೋಟಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ ಮಾಡಿದ್ದೇವೆ. ಅದರ ಭಾಗವಾಗಿ ಪೂರ್ಣ ಪ್ರಮಾಣವಾಗಿ ಕಾಮಗಾರಿ ಮುಗಿಸಲು ಅದಕ್ಕೆ ಬೇಕಾಗುವ ಅನುದಾನವನ್ನು ಕೊಟ್ಟು ಗುದ್ದಲಿ ಪೂಜೆ ನೆರವೇರಿಸಿದ್ದೇನೆ. ಇನ್ನು 2 ಅಥವಾ 3 ದಿನಗಳಲ್ಲಿ ಬೂತನ ಹೊಸೂರಿನಿಂದ ದೊಡ್ಡಿಗೆ ಹೋಗುವ ರಸ್ತೆಗೆ ಡಾಂಬರೀಕರಣ ಮಾಡುತ್ತಿದ್ದೇವೆ ಎಂದರು. ಕೊತ್ತತ್ತಿ ಗ್ರಾಮದ 1 ಮತ್ತು 2ನೇ ವೃತ್ತದ ಗ್ರಾಮಸ್ಥರು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಹುಸಿಗೊಳಿಸದೆ ಪ್ರಾಮಾಣಿಕವಾದ ಕೆಲಸಗಳನ್ನು ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ತಗ್ಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತಕ್ಕಂಥ ತಗ್ಗಳ್ಳಿ ಗ್ರಾಮದ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ನಾಡ ಕಚೇರಿ ಹಾಗೂ ಚೀರನಹಳ್ಳಿ ಮಂಡ್ಯದಿಂದ ತಗ್ಗಳ್ಳಿ ಪುರದ ಮಾರ್ಗವಾಗಿ ಸಬ್ನಹಳ್ಳಿಗೆ ಕೆಎಂ ದೊಡ್ಡಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ 1 ಕೋಟಿಲಿ ಈಗಾಗಲೇ ಅದನ್ನು SSDP ಯೋಜನೆಯಲ್ಲಿ 5 ಕೋಟಿ ಯೋಜನೆಯಲ್ಲಿ ಕೆಲಸ ಮಾಡಿದ್ದೀವಿ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮುಗಿಸ್ಬೇಕು ಅಂತೇಳಿ ಈಗ ಅದಕ್ಕೆ ಬೇಕಾದಂಥ ಅನುದಾನವನ್ನು ಕೊಟ್ಟು ಸ್ಟಾರ್ಟ್ ಮಾಡ್ತಾ ಇದೀವಿ ಕೆಲಸನ. ಅದ್ರ ಜೊತೆಗೆ ಇನ್ನೊಂದು 2-3 ದಿವಸದಲ್ಲೇ ಬೂತ್ನೊಸೂರಿಂದ ದುಡ್ಡಿಗೆ ಏನು ಹೋಗ್ತೀವಿ ಅದು ಆ ರಸ್ತೆನೂ ಮಿಕ್ಕಿದ ರಸ್ತೆನ ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಜೊತೆಗೆ ಚೀರ್ನಹಳ್ಳಿಯಿಂದ ಬೀರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಏನು ರಸ್ತೆ ಹೋಗ್ತದೆ ಅದನ್ನು ಸಹ ಈ ಭಾಗದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದನ್ನು ಅನುದಾನ ಎಲ್ಲ ಲಭ್ಯ ಆಗಿದೆ, ಅಲ್ಲಿ ಬಡ್ಜೆಟ್ ಇದಾಗಿದೆ, ಎಸ್ಟಿಮೇಟ್ ಆಗಿದೆ, ಟೆಂಡರ್ ಆಗವೆ, ಬೇಗ ಕೆಲಸ ಶುರು ಮಾಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ, ನಾನು ಕೊತ್ತತ್ತಿ ಮತ್ತು 1ನೇ ಮತ್ತು 2ನೇ ವೃತ್ತದ ನಾನು ಎಲ್ಲ ಸಾರ್ವಜನಿಕರ, ಎಲ್ಲ ನಮ್ಮ ಜನ ಪ್ರತಿನಿಧಿಗಳ ಮೇಲೆ, ನಮ್ಮ ಗ್ರಾಮಸ್ಥರ ಮೇಲೆ, ಯಜಮಾನರ ಮೇಲೆ ವಿನಂತಿ ಮಾಡ್ತೇನೆ. ನೀವೇನು ನಂಬಿಕೆ ಇಟ್ಟಿದ್ರು ಬಂಡಿಸಿದ್ದೇಗೌಡರ ಕುಟುಂಬದ ಮೇಲೆ, ಆ ನಂಬಿಕೆನ ಉಳಿಸ್ತಕ್ಕಂಥ, ಅದನ್ನು ಬೆಳೆಸ್ಕೊಳ್ತಕ್ಕಂಥ ಒಂದು ಪ್ರಾಮಾಣಿಕವಾದಂಥ ಕೆಲಸ ಮಾಡಲಿಕ್ಕೆ ಬಯಸಿದ್ದೀನಿ, ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ತಗ್ಗಹಳ್ಳಿ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.